ಜೈ ಭೀಮ್ ಭವನ್ ಬೆಂಗಳೂರಿನಲ್ಲಿ ವಾಸು ಸರ್ ಅವರು ಪ್ರಾರಂಭದಲ್ಲಿ ನಮಗೊಂದು ಬೋರ್ಡ್ ಮೇಲೆ ಹಾಕಿ ಇದು ಟಿ ವಿ ಹಿಂಗೆ ಹಿಂಗೆ ಮಾಡ್ತದೆ, ಹಿಂಗೆ ಮಾಡ್ಬೇಕು, ಮುಂದೆ ಬೆಳಿಬೇಕು ಅನ್ನೋದು ಹೇಳ್ತಿದ್ರು. ನಮ್ಮ ಸ್ಟೇಟ್ ಕಮಿಟಿ ಮೀಟಿಂಗ್ ಇತ್ತು ಬಂದು ನಮ್ಗೆ ಅವಾಗ ಏನಿದು ಏನು ಮಾಡ್ಲಕತ್ತಾರ, ಇಷ್ಟು ಮೊಬೈಲ್ಗಳವ, ಇಷ್ಟು ಟಿ ವಿ ಅವ, ಇವರೆಲ್ಲ ಏನು ಮಾಡ್ತಾರ ಅನ್ನಂಗಿತ್ತು. ಈಗ ಅಂದಾಗ ಸತ್ಯದ ಬಗ್ಗೆ ಯಾರೂ ಮಾತಾಡ್ಲಕ್ಕೆ ರೆಡಿ ಇಲ್ಲ, ಅದ್ರ ಬಗ್ಗೆ ಪ್ರಚಾರ ಮಾಡ್ಲಕ್ಕೂ ರೆಡಿ ಇಲ್ಲ. ಆ ಕಾರಣಕ್ಕಾಗಿ ಸತ್ಯ ಹೇಳ್ತಕ್ಕಂಥವ್ರಿಗೆ ನಾವು ಬೆಂಬಲಿಸಲಿಲ್ಲ ಅಂತಂದ್ರೆ ಆ ಸತ್ಯ ಹೇಳೋರ್ನು ಹೆಂಗೆ ಮುಂದೆ ಹೆಜ್ಜೆ ಇಡೋಕ್ಕಾಗ್ತದ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಇವತ್ತು ಈದಿನ ಡಾಟ್ ಕಾಮ್ ಬೆಳಿಬೇಕು, ಅದು ಉಳಿಬೇಕು, ಮತ್ತು ನಮ್ಮವರ ದನಿ ಆಗ್ಬೇಕು, ನಾವೇ ದನಿ ಆಗ್ಬೇಕು ಆಗಿತ್ತಂತಂದ್ರೆ ಆ ಕೆಲಸ ನಾವು ಮಾಡ್ಬೇಕಾಗ್ತದೆ. ಈದಿನ ಡಾಟ್ ಕಾಮ್ನ ಬೆಳಿಗ್ಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಈಗಾಗಲೇ ವಾ ಪ್ರಾಸ್ತಾವಿಕವಾಗಿ ಮಾತಾಡಿರ್ತಕ್ಕಂಥ ವಾಸು ಸರ್ ಅವರೇ, ವಿಶೇಷವಾಗಿ ನಮಗೆ ಬೈದ್ರೂ ಮನಸ್ಸು ತಾಳಲಾರದೆ ಮಧ್ಯಾಹ್ನ ಗೋಷ್ಠಿಯಲ್ಲಿ ಇದ್ರೂ ಬಂದು ಉದ್ಘಾಟನೆ ಮಾಡಿ ಒಂದು ವಿಚಾರವನ್ನು ಕೊಟ್ಟಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಸರ್ ಅವರೇ, ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಅರ್ಜುನ್ ಬದ್ರಿ ಅವರೇ, ಶಿವಾನಂದ್ ಪಾಟೀಲ್ ಅವರೇ, ಡಾಕ್ಟರ್ ಫಾರೂಕ್ ಮಣ್ಣೂರ್ ಅವರೇ, ಮತ್ತು ಉಮಾಪತಿ ಸರ್ ಅವರೇ, ಬಸವರಾಜ್ ಸರ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಹುಡುಗಿ ಸರ್ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಓದುಗರೇ ಮತ್ತು ಈದಿನ ಡಾಟ್ ಕಾಮ್ನ ಹಿತೈಷಿಗಳೇ, ಈಗಾಗಲೇ ಅನೇಕ ಚರ್ಚೆಗಳನ್ನು ಅರ್ಥಪೂರ್ಣವಾಗಿ ಎಲ್ಲರೂ ವಾಸು ಸರ್ ಹಿಡಿದು, ಧಾನ್ಯ ಮೇಡಮ್ ಅವ್ರು ಹಿಡಿದು, ಮತ್ತು ಬಿ ಆರ್ ಪಾಟೀಲ್ ಸರ್ ಅವ್ರು ಹಿಡಿದು ಎಲ್ಲರೂ ಈಗಾಗಲೇ ಈ ದಿನದ ಬಗ್ಗೆ ತಮ್ಮ ಮೊದಲೂ ಗೊತ್ತು, ಈಗಲೂ ಗೊತ್ತಿರಂಗೆ ಮಾತಾಡ್ಯಾರ. ಬಟ್ ನಾನೇನು ವಿಶೇಷವಾಗಿ ಮಾತಾಡಬೇಕಾಗಿಲ್ಲ ಅಂತ ಅನ್ನೋದು ತಿಳಿದು ಒಂದು ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಓದುಗರ ಏನು ಮಾತಾಡಿದ್ರು ಭಾಳ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಅದು ಮುಖ್ಯ. ಈ ಈದಿನ ಡಾಟ್ ಕಾಮಿಗೆ ಅವಶ್ಯಕತೆ ಇರೋದೇ ಅದೇ. ಈಗಾಗಲೇ ಇವರು ವಾಸು ಸರ್ ಹೇಳ್ದಂಗೆ ಇಪ್ಪತ್ತೈದು ರೂಪಾಯಿ ಇದೂ ಅಲ್ಲ, ದೋಸೆನೂ ಅಲ್ಲ, ಚಹಾ ಈಗ ಇಪ್ಪತ್ತೈದು ರೂಪಾಯಿ ಆಗ್ಯದ. ಒಂದು ದಿನಕ್ಕೆ ನಾಲ್ಕು ಚಹಾ ಕುಡಿತೀವಿ ನಾವು, ಒಂದೇ ಚಹಾದು ಒಂದು ತಿಂಗಳಿಗೆ ಒಂದೇ ಚಹಾದು. ಈಗಾಗಲೇ ತಾವೆಲ್ಲರೂ ಭಾಳ ಜನ ಆಗಿರ್ಬೇಕು ಅಂತ ಅನಿಸ್ತದ. ಈಗ ಮುಂದೂ ಆಗಲಿ ಅನ್ನೋದು ಒತ್ತು ಕೊಟ್ಟು ಹೆಚ್ಚು ಅವರು ಮಾತಾಡ್ಲಕತ್ತಾರ, ನಾನು ಹೇಳಕತ್ತೀನಿ. ಯಾಕಂತಂದ್ರೆ ಈ ಭಾಗದಲ್ಲಿ ಭಾಳಷ್ಟು ಅವರು ಐದು ಜನ ಓದುಗರು ಹೇಳಿರ್ತಕ್ಕಂಥದ್ದು ಭಾಳ ಅರ್ಥಪೂರ್ಣವಾಗಿ ಏನೇನು ಈ ದಿನ ಮಾಡ್ಲಕತ್ತದ ಅಂತಕ್ಕಂಥದ್ದು ಇಡೀ ಕರ್ನಾಟಕದಲ್ಲೇ ಆ ಕೆಲಸ ಮಾಡ್ಲಕತ್ತದ. ಇದು ವೇದಿಕೆ ಮೇಲೆ ಒಬ್ಬರು ನಮ್ಮ ಬಿಸಿ ಊಟದ ಅಧ್ಯಕ್ಷರನ್ನು ಕುಂತಾರೆ, ನಿಂಬಾಳ ಮಾದೇವಿ ನಿಂಬಾಳ ಅಂತ, ಅವ್ರಿಗೂ ಕೂಡ ಒಂದು ಕೆಲಸ ಮಾಡ್ಯಾರ. ಇಲ್ಲಿ ಭಾಳ ಜನ ಬಿಸಿ ಊಟ ನೌಕರದಾರ ಕೆಲವು ಜನ ಬಂದಾರ ಇಲ್ಲಿ ಇದು ಕೇಳಕ್ಕೆ. ಅವರು ಭಾಳ ಈದಿನ ಡಾಟ್ ಕಾಮ್ದು ಭಾಳ ಅಭಿಮಾನಿಗಳು, ಬಿಸಿ ಊಟ ನೌಕರದಾರರು. ಎಲ್ಲ ಕಡೆಗೆ ಪ್ರಚಾರ ಮಾಡೋದು. ಮತ್ತು ಅವ್ರ ಸಮಸ್ಯೆ ಈ ಜಿಲ್ಲೆಯಲ್ಲಿ ಐದು ಕಿಲೋಮೀಟ್ರ್ ನಿಮ್ಮ ಟಿ ವಿ live ಮಾಡಿರ್ತಕ್ಕಂಥದ್ದು ಗುಲ್ಬರ್ಗದಲ್ಲಿ ನನಗನ್ಸಿದ ಮಟ್ಟಿಗೆ ಐದು ಕಿಲೋಮೀಟ್ರ್ ನಡಿಗೆ ಮುಖಾಂತರ ಹೋಗಿ ಅವ್ರ ಬೇಡಿಕೆ ಮುಂದಿಟ್ಟಾಗ ಅದು ಡಿ ಡಿ ಪಿ ಅವ್ರು ಕೆಲವು ಸಮಸ್ಯೆಗಳು ಬಗೆಹರಿಸಿದ್ರು. ಗೀತಾ ಅದು live ಕೊಟ್ಟಿದ್ರು. ಆದರೆ ಇದು ನಾ ಈ ಮಾತು ಯಾಕೆ ಹೇಳಕತ್ತೀನಿ, ಓದುಗರು, ನಾನು ಒಬ್ಬ ಓದುಗನಾಗಿ, ಮತ್ತು ಈ ಟಿ ವಿ ಈಗಾಗಲೇ ಅವರೆಲ್ಲರೂ ಹೇಳ್ದಂಗೆ ಡಿಫ್ರೆಂಟ್ ಆಗ್ಯದ ಡಿಫ್ರೆಂಟ್ ಆಗ್ಯದ ಅಂತ ಬರೀ ಹೇಳಕತ್ತಿಲ್ಲ. ಬಸವರಾಜ್ ಸರ್ ಅವರು ಅಲ್ಲಿ ಡೆಸ್ಕ್ ರೂಮ್ನಾಗ ಕುಂತು ಚರ್ಚೆ ಮಾಡೋ ಸಂದರ್ಭದಲ್ಲಿ ಸುಳ್ಳು ಹೇಳ್ತಕ್ಕಂಥವ್ರಿಗೆ ಯಾವ ರೀತಿ ಆನ್ಸರ್ ಕೊಡಬೇಕು ಅನ್ನೋದು ಕೂಡ ಈ ಟಿ ವಿ ಮಾಡ್ಲಕತ್ತದ. ಬರೀ ಅವ್ರು ಸುಳ್ಳು ಹೇಳ್ತಾರೆ, ನಾವು ಕರೆ ಹೇಳ್ತೀವಿ ಅನ್ನೋದು ಅಷ್ಟೇ ಅಲ್ಲ, ಅಂಥವ್ರಿಗೆ ಉತ್ತರ ಯಾವ ರೀತಿ ಕೊಡಬೇಕು, ತಿದ್ಕೋಬೇಕು ಯಾಕೆ ಯಾವ ರೀತಿ ಅನ್ನೋದು ಕೂಡ ಬಸವರಾಜ್ ಸರ್ ಅವರು ಭಾಳ ಚೆನ್ನಾಗಿ ಈ ರಾಜ್ಯದ ಜನರಿಗೆ ಸುಳ್ಳು ಹೇಳೋರಿಗೆ ಆನ್ಸರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಈ ಟಿ ವಿ ಮಾಡ್ಲಕತ್ತದ ಅನ್ನೋದು ನಾವು ನೆನೆಸ್ಬೇಕಾಗ್ತದೆ. ಬಟ್ ನಾವೆಲ್ಲರೂ, ನಾನು ಪ್ರಾರಂಭದಿಂದ ಅವ್ರ ಜೊತೆಗಿದ್ದೀನಿ. ನನಗೆ ಜೈ ಭೀಮ್ ಭವನ್ ಬೆಂಗಳೂರಿನಲ್ಲಿ ವಾಸು ಸರ್ ಅವರು ಪ್ರಾರಂಭದಲ್ಲಿ ನಮಗೊಂದು ಬೋರ್ಡ್ ಮೇಲೆ ಹಾಕಿ ಇದು ಟಿ ವಿ ಹಿಂಗೆ ಹಿಂಗೆ ಮಾಡ್ತದೆ, ಹಿಂಗೆ ಮಾಡ್ಬೇಕು, ಮುಂದೆ ಬೆಳಿಬೇಕು ಅನ್ನೋದು ಹೇಳ್ತಿದ್ರು. ನಮ್ಮ ಸ್ಟೇಟ್ ಕಮಿಟಿ ಮೀಟಿಂಗ್ ಇತ್ತು ಬಂದು ನಮ್ಗೆ ಅವಾಗ ಏನಿದು ಏನು ಮಾಡ್ಲಕತ್ತಾರ, ಇಷ್ಟು ಮೊಬೈಲ್ಗಳವ, ಇಷ್ಟು ಟಿ ವಿ ಅವ, ಇವರೆಲ್ಲ ಏನು ಮಾಡ್ತಾರ ಅನ್ನಂಗಿತ್ತು. ಆದ್ರೆ ಈಗೇನು ಅನ್ಸ್ಲಕತ್ತದ ಅಂತಂದ್ರೆ, ಇವತ್ತು ನನಗೆ ಭಾಳ ಆಶ್ಚರ್ಯ ಅನ್ಸ್ಲಕತ್ತದಂದ್ರೆ, ಬೆಂಗಳೂರಿನವ್ರು ಎಲ್ಲರೂ ಬಂದಾರ. ಅವ್ರು ಅವ್ರು ಇಲ್ಲಿಗೆ ಬಂದು ಅವ್ರು ಏನೇನು ಮಾಡ್ತಾರೆ ಮತ್ತು ಅಷ್ಟೇ ಪ್ರಾಂಪ್ಟಾಗಿ ಅವ್ರ ಕೆಲಸ ಅವ ಈ ಟಿ ವಿದಾಗ ಮಾಡ್ತಕ್ಕಂಥವ್ರು ಅದನ್ನು ಅದು ಇರೋದ್ರಿಂದ ಇವತ್ತು ನಾನು ಬಾಲಾಜಿ ರಾತ್ರಿಗೆ ಮಾತಾಡ್ತಿದ್ದೆ, ಇಲ್ಲ ಬಾಲಾಜಿ ಅವ್ರಿಗೆ ಹೆಂಗೆ ಮಾಡ್ಬೇಕು ಕಾಂಪಿಟೇಷನ್ ಹೆಂಗೆ ಮಾಡ್ತೀರಿ ನೀವು, ನಂಗೆ ತೃಪ್ತಿ ಅದ ಸರ್, ನನ್ಗೆ ಭಾಳ ತೃಪ್ತಿ ಅದ. ಐವತ್ತು ವರ್ಷ ಏನು ಚಾನಲ್ಗಳು ಪತ್ರಿಕೆಗಳು ಮಾಡ್ಲಾರ್ದಂಥ ಕೆಲಸ ನಾವು ನಾಲ್ಕು ವರ್ಷದಲ್ಲಿ ಮೂರು ವರ್ಷದಲ್ಲೇ ಮಾಡಿವಿ ಅನ್ನೋದನ್ನು ತೃಪ್ತಿ ನಮ್ಗದ ಅಂತಕ್ಕಂಥ ಮಾತು ರಾತ್ರಿ ಹೇಳಕತ್ತಿದ್ದೆ ನನಗೆ. ಈ ಮಾತು ಯಾಕೆ ಆಡ್ಬೇಕಾಗ್ತದಂತಂದ್ರೆ, ಈಗ ವಾಸು ಸರ್ ಹೇಳಿದ್ರು ಶಾಬಾದ್ ಉದಾಹರಣೆ, ಅಲ್ಲಿ ಬಿ ಆರ್ ಪಾಟೀಲ್ ಸರ್ ಅವ್ರು ಗೊತ್ತಿರ್ಬೇಕು, ಶಾಬಾದಿಂದ ಜವರಿಗೆ ಆ ಕಡೆ ಧರ್ಮಸಿಂಗನ ಮಗ, ಈ ಕಡೆ ದೊಡ್ಡ ದೊಡ್ಡ ಎಲ್ಲ ಲೀಡರ್ಸ್ಗಳಾರ. ಆದ್ರೂ ಒಂದು ಸಂಪರ್ಕ ರಸ್ತೆ ನಾನೇ ಸ್ವತಃ ನಾಲ್ಕು ಸಲ ಅದು ರಸ್ತೆ ರೋಕ ಮಾಡಿದ್ವಿ, ಆದ್ರೂ ಇನ್ನೂ ಬಗೆಹರಿಲಕ್ಕಾಗಿಲ್ಲ ಅದು. ಈ ದಿನದವ್ರು ಬಂದ್ರು ಅಲ್ಲಿಗೆ ನೀರು ನಿಂತಿತ್ತು, ಎಲ್ಲ ರೋಡು, ಆ ರೋಡೇ ಹೋಗಂಗಿಲ್ಲ, ಓ ಮಕ್ಕಳು ಸ್ಕೂಲ್ ಮಕ್ಕಳು ಹೋಗಂಗಿಲ್ಲ, ಬಸ್ಸಿಗೆ ಹಾಕೊಂಡ್ಬಿಡ್ತಾವೆ ಆ ರೋಡ್ನಾಗ ಸೆಂಟ್ರ್ನಾಗ, ಆ ಕಡೆ ಹೋಗಂಗಿಲ್ಲ ಈ ಕಡೆ ಹೋಗಂಗಿಲ್ಲ. ಅಂಥದ್ದು ಕೂಡ eedina dot com ವರದಿ ಮಾಡಿ ಅದು ಟೆಂಪ್ರರಿ ರಿಪೇರಿ ಆಗ್ಲಕ್ಕೆ ಕೂಡ ಸರ್ಕಾರದ ಮೇಲೆ ಒತ್ತಡ ತರ ಮಾಡಿರ್ತಕ್ಕಂಥದ್ದು eedina dot com T P T V ಅವರ ಕೆಲಸ ಆಗ್ಯದ. ಇವತ್ತು ನಾವು ಪ್ರಶಂಸೆ ಮಾಡಬೇಕಾಗಿತ್ತು ಮಾಡಬೇಕಾಗಿತ್ತು ಅಂತಂದ್ರೆ ನಮಗೆ ನಾವು ಪ್ರಶಂಸೆ ಮಾಡ್ಕೊಂಡಂಗದ ಇದು. ಯಾಕಂತಂದ್ರೆ ಅವ್ರು ಹೇಳ್ದಂಗೆ ಅವರೇ ಏನೂ ಮಾಡೋಕ್ಕಾಗಲ್ಲ, ನಾವು ಆರ್ಥಿಕವಾಗಿ ಕೊಟ್ಟಾಗ ಮಾತ್ರ ಅದು ಇನ್ನೂ ಕರ್ನಾಟಕದಲ್ಲಿ ಹೆಚ್ಚು ಬೆಳೀಲಿಕ್ಕೆ ಸಾಧ್ಯ ಆಗ್ಬೋದೇನೋ ಅಂತಕ್ಕಂಥದ್ದು. ನಾವು ರಾತ್ರಿ ಅದೇ ಮಾತಾಡಿದ್ವಿ. ಈಗ ಇಷ್ಟೆಲ್ಲ ಕಾಂಪಿಟೇಷನ್ ಮಧ್ಯದಲ್ಲಿ ಈಗ ಒಬ್ಬ ಹೆಣ್ಮಗಳು ಮಾತಾಡ್ತಿದ್ದಳು ರಾಯಚೂರಿನಾಕಿ, ನಾವು ದುಡ್ಡು ಕೊಟ್ಟರೆ ಅದೆಲ್ಲ ಪ್ರಚಾರ ಮಾಡ್ತಾರೆ, ಒಂದಿನ ಮೊದಲೇ ಮಾಡಿದ್ರೆ ಆಗ್ತದ. ನಾವು ಮೊನ್ನೆ ಈ ದಿನ ಡಾಟ್ ಕಾಮ್ದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ, ಯಾವ ಪತ್ರಿಕೆದವ್ರೂ ಬರೀಲಿಲ್ಲ, ಸೋಷಿಯಲ್ ಮೀಡಿಯಾದವರು ಸ್ವಲ್ಪ ಏನೋ ಪ್ರಚಾರ ಮಾಡಿದ್ರು. ಈಗ ಅಂದಾಗ ಸತ್ಯದ ಬಗ್ಗೆ ಯಾರೂ ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಅದ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೂ ರೆಡಿ ಇಲ್ಲ. ಆ ಕಾರಣಕ್ಕಾಗಿ ಸತ್ಯ ಹೇಳ್ತಕ್ಕಂಥವ್ರಿಗೆ ನಾವು ಬೆಂಬಲಿಸಲಿಲ್ಲ ಅಂತಂದ್ರೆ ಆ ಸತ್ಯ ಹೇಳೋರ್ನು ಹೆಂಗೆ ಮುಂದೆ ಹೆಜ್ಜೆ ಇಡೋಕ್ಕಾಗ್ತದ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಇವತ್ತು eedina dot com ಬೆಳಿಬೇಕು, ಅದು ಉಳಿಬೇಕು, ಮತ್ತು ನಮ್ಮವರ ದನಿ ಆಗ್ಬೇಕು, ನಾವೇ ದನಿ ಆಗಬೇಕು ಆಗಿತ್ತಂತಂದ್ರೆ ಆ ಕೆಲಸ ನಾವು ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಂಥ ಹಲವಾರು ವಿಚಾರಗಳು ಮಧ್ಯಾಹ್ನ ಕೂಡ ಚರ್ಚೆ ಆಗಲಿ, ನಾನು ಹೆಚ್ಚಿನ ಮಾತನಾಡದೆ ಇವತ್ತು ಒಳ್ಳೆಯ ಅವ್ರೇನು ಹೇಳಿದ್ರು ನಮ್ಗೆ ಅವ್ರು ನಮಗೇನು ಅವಕಾಶ ಇದು ಮಾಡ್ಯಾರ, ನೀವೆಲ್ಲರಿಗೂ ಒಳ್ಳೆ ಊಟ ಹಾಕಬೇಕು. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಪುಂಡೆ ಪಲ್ಯ, ಎಲ್ಲ ಹುಗ್ಗಿ, ಮದುವೆ ರೀತಿಯಲ್ಲಿ ನಾವು ಊಟ ಊಟದ ವ್ಯವಸ್ಥೆಯನ್ನು ಇಲ್ಲಿ ತಮ್ಮೆಲ್ಲರಿಗೂ, ಯಾಕಂದರೆ ಇದು ಮನೆ ಕಾರ್ಯಕ್ರಮ, ಓದಿಗರ ಕಾರ್ಯಕ್ರಮ ಅಂದ್ರೆ ಇದು ಮನೆ ಕಾರ್ಯಕ್ರಮ, ಪಬ್ಲಿಕ್ ಕಾರ್ಯಕ್ರಮ ಅಲ್ಲ. ನಾವು ಯಾರಿಗೆ ದುಡ್ಡು ಕೊಟ್ಟು ನೀವು ಬರ್ರಿ ನೀವು ಬರ್ರಿ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥದ್ದಲ್ಲ. ಆದ್ರೆ ಒಂದು ಸಕ್ಸಸ್ ಇದ್ದೀವಿ. ಈ ಬಳಗದವ್ರು ಎಲ್ಲರೂ ಒಂದು ಸಾವಿರ ಜನ ಸೇರ್ಬೇಕು ಅಂದಿದ್ರು, ನಾವು ಆ ಸುಮಾರು ಅದಕ್ಕಿಂತ ಅರ್ಧಕ್ಕಿಂತ ಜನ ಜಾಸ್ತಿ ಸೇರೀವಿ. ಅಂದರೆ ಡೆಮೋಕ್ರಸಿ ಸಿಸ್ಟಮ್ದಾಗ ನಾವು ಪಾಸ್ ಇದ್ದೀವಿ, ಸಿಕ್ಸ್ಟಿ ಪರ್ಸೆಂಟ್ ಇದ್ದೀವಿ ನಾವು. ಆ ಕಾರಣಕ್ಕಾಗಿ ತಾವೆಲ್ಲರೂ ಇದಕ್ಕೆ ಬೆಂಬಲಿಸ್ಬೇಕು. ಮತ್ತು ಮಧ್ಯಾಹ್ನ ಊಟ ಮಾಡಬೇಕು, ಸಾಯಂಕಾಲ ಊಟ ಎಲ್ಲ ಇದೆ. ಮತ್ತು ಈ ಮಧ್ಯಾಹ್ನ ವಿದ್ಯಾರ್ಥಿಗಳನ್ನು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ದಯವಿಟ್ಟು ತಾವೆಲ್ಲರೂ ಈ ಟಿ ವಿಯನ್ನು ಬೆಂಬಲಿಸ್ಬೇಕು, ಬಳಗವನ್ನು ಬೆಂಬಲಿಸ್ಬೇಕು. ಅಂದಾಗ ನಮ್ಮನ್ನು ನಾವು ಬೆಂಬಲಿಸ್ದಂಗೆ ಆಗ್ತದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.